ನಮಸ್ಕಾರ, ನಾನು ನಿಮ್ಮ Doctor Usha B R, consultant gynaecologist, Fortis Hospital, Bannerghatta ರೋಡ್ನಿಂದ ಮಾತಾಡ್ತಿದ್ದೀನಿ. ಇವತ್ತು ಬಾಣಂತಿಯರ ಆರೈಕೆ ಬಗ್ಗೆ ಮಾತಾಡೋಣ. ನಮ್ಮ ಹಳೆ ಕಾಲದಿಂದನೂ ಬಾಣಂತಿಯರ ಆರೈಕೆ ಬಗ್ಗೆ ತುಂಬ ತಪ್ಪು ಪರಿಕಲ್ಪನೆಗಳೇ ಹರಿದು ಬಂದಿದ್ದಾವೆ ಆ್ಯಕ್ಚುಲಿ. ಬಟ್ ಇವಾಗ ಸೈಂಟಿಫಿಕ್ ಎವಿಡೆನ್ಸ್ ನೋಡಿ what is advisable ಅನ್ನೋದ್ರ ಬಗ್ಗೆ ಮಾತಾಡೋಣ. ಮೊದಲು ಒಬ್ಬ ಬಾಣಂತಿ ಅಂತಂದರೆ ಆಗ ತಾನೇ ಹೆರಿಗೆ ಆಗಿರುವಂಥ ಒಬ್ಬ ಮಹಿಳೆಗೆ ಫಸ್ಟ್ ಆರು ವಾರದವರೆಗೂ ನಾವು ಪೋಸ್ಟ್ ಪಾರ್ಟಮ್ ಕೇರ್ ಅಥವಾ ಬಾಣಂತಿ ಆರೈಕೆ ಮಾಡಬೇಕು ಅಂತ ಹೇಳ್ತೀವಿ. ಯಾಕೆ ಇದು ಅಗತ್ಯ ಅಂತ ಅಂದರೆ, ಒಬ್ಬ ಮಹಿಳೆಯ ಪ್ರತಿಯೊಂದು ಅಂಗದಲ್ಲೂ ಗರ್ಭಾವಸ್ಥೆಯಲ್ಲಿ ಹಲವಾರು ವ್ಯತ್ಯಾಸಗಳು ಆಗಿರ್ತವೆ. ಆ ಎಲ್ಲ ವ್ಯತ್ಯಾಸಗಳು ರಿವರ್ಸ್ ಆಗಿ ನಾನ್ ಪ್ರೆಗ್ನೆಂಟ್ ಸ್ಟೇಟಸ್ಗೆ ಬರಬೇಕು ಅನ್ನೋದಾದರೆ ಈ ಆರು ವಾರ ಅವಶ್ಯಕವಾಗಿ ಬೇಕಾಗುತ್ತೆ. ಈ ಆರು ವಾರಗಳಲ್ಲಿ ಆಕೆಗೆ ನೀಡುವಂಥ ಆರೈಕೆ ಮೇಲೆ ಆಕೆಯ ಲಾಂಗ್ ಟರ್ಮ್ ಹೆಲ್ತ್ ಕೂಡ ಡಿಪೆಂಡ್ ಆಗುತ್ತೆ. ಏನು ಮಾಡಬೇಕು? ಮೊದಲು ಆಹಾರ ಪದ್ಧತಿ ಬಗ್ಗೆ ಮಾತಾಡೋಣ. ನಮ್ಮಲ್ಲಿ ಸುಮಾರು ಜನ ಬಾಣಂತಿಯರಿಗೆ ಅಂತಲೇ ಬೇರೆ ಆಹಾರನ ತಯಾರು ಮಾಡ್ತಾರೆ, ಉಪ್ಪು ಖಾರ ಕಡಿಮೆ ಇಟ್ಟು ಮಾಡ್ತಾರೆ. ಅದೆಲ್ಲ ತಪ್ಪು. ನಾವು ಬಾಣಂತಿನ ಒಂದು ಪೇಷಂಟ್ ಅಂತಾನೆ ನೋಡೋದಿಲ್ಲ, ಆಕೆಗೆ ಆರೈಕೆ ಅಗತ್ಯ. ಬಟ್ ಆಹಾರ ಪದ್ಧತಿಯಲ್ಲಿ ಆಕೆ ಆದಷ್ಟು ನಾರ್ಮಲ್ ಡಯಟ್ನೇ ತಗೋಬೇಕಾಗತ್ತೆ. ಮನೆಯಲ್ಲಿ ಎಲ್ಲರೂ ಯಾವ ರೀತಿಯಾದ ಊಟವನ್ನು ಮಾಡ್ತಾರೆ ಅದೇ ರೀತಿ ಊಟನ ಆಕೆ ಕೂಡ ಮಾಡಬೇಕು. ನಾರ್ಮಲ್ ಉಪ್ಪು ಖಾರ ಇಟ್ಟು ತಿನ್ನಬೇಕಾಗುತ್ತೆ, ನೀರಿನ ಅಂಶ ಜಾಸ್ತಿ ತಗೋಬೇಕಾಗತ್ತೆ. ಕೆಲವರಿಗೆ pregnancy ನಲ್ಲಿ ಡಯಾಬಿಟೀಸ್ ಇರುತ್ತೆ ಅಥವಾ ತದನಂತರ ಕೂಡ ಡಯಾಬಿಟೀಸ್ ಇರುತ್ತೆ, ಅಂಥವ್ರಿಗೆ ನಾವು ಡಯಾಬಿಟಿಕ್ ಡಯಟ್ ಸಜೆಸ್ಟ್ ಮಾಡ್ತೀವಿ. ಇಲ್ಲ ಅಂದರೆ ನಾರ್ಮಲ್ ಇದ್ದ ಮಹಿಳೆಯರಲ್ಲಿ ನಾರ್ಮಲ್ ಡಯಟ್ನ ತಗೋಬೇಕಾಗುತ್ತೆ. ನಿಮ್ಮ ಆಹಾರದಲ್ಲಿ ಪೌಷ್ಟಿಕಾಂಶಗಳು ಅಂತ ಬಂದಾಗ ಪ್ರೋಟೀನ್ಸ್ ಜಾಸ್ತಿ ಇರುವಂಥ ಊಟಗಳನ್ನ ನೀವು ಮಾಡಬೇಕು, ಫೈಬರ್ ಕಂಟೆಂಟ್ ಜಾಸ್ತಿ ಇರೋದನ್ನು ತಗೋಬೇಕು. ಹಾಗೂ ನೀರಿನ ಪ್ರಮಾಣ ಅಟ್ಲೀಸ್ಟ್ ಮೂರು ಲೀಟ್ರ್ ಪ್ರತಿದಿನ ನೀವು ಮೂರು ಲೀಟ್ರ್ ನೀರನ್ನಾದರೂ ಕುಡಿಬೇಕು. ಸುಮಾರು ಜನ ನೀರು ಕಡಿಮೆ ಕೊಡ್ತಾರೆ ಬಾಣಂತಿಯರಿಗೆ, ಅದು ತುಂಬ ತಪ್ಪು. ಯಾಕೆ ಅಂದರೆ ನೀರು ಕಡಿಮೆ ಕೊಟ್ಟಾಗ ಯೂರಿನರಿ ಇನ್ಫೆಕ್ಷನ್ಸ್ ಆಗೋದು ಜಾಸ್ತಿ ಆಗುತ್ತೆ. ಇನ್ನು ಈ ಅಂಗಾಂಗಗಳೆಲ್ಲ ರಿಕವರ್ ಆಗಿ ಹೀಲ್ ಆಗೋದಕ್ಕೂ ಅದು ತುಂಬ ತೊಂದರೆ ಮಾಡುತ್ತೆ. ಹಾಗಾಗಿ ನೀರಿನ ಪ್ರಮಾಣ ಅಟ್ಲೀಸ್ಟ್ ಮೂರು ಲೀಟ್ರ್ ಇರಬೇಕು. ಇನ್ನೊಬ್ಬ ಬಾಣಂತಿ ಎದೆ ಹಾಲು ಕುಡಿಸ್ತಿರ್ತಾರೆ, ಅದರಲ್ಲಿ ಕೂಡ ತುಂಬ ಫ್ಲೂಯಿಡ್ ಲಾಸ್ ಆಗುತ್ತೆ. ಇನ್ನು ರಕ್ತಸ್ರಾವ ಬೇರೆ ಆಗ್ತಾ ಇರುತ್ತೆ, ಅದರಲ್ಲಾಗೋ ಫ್ಲೂಯಿಡ್ ಲಾಸ್, ಇದೆಲ್ಲದನ್ನು ಮ್ಯಾಚ್ ಮಾಡೋದಕ್ಕೋಸ್ಕರ ಎರಡು ದೊಡ್ಡ ಗ್ಲಾಸ್ ಹಾಲನ್ನ ದಿನ ಕುಡಿಬೇಕಾಗುತ್ತೆ ಮತ್ತು ಮೂರು ಲೀಟರ್ ನೀರನ್ನಾದ್ರೂ ಕುಡಿಲೇಬೇಕು. ನೀರಂದರೆ ದ್ರವ್ಯ ರೂಪದಲ್ಲಿ ನೀವು ನೀರು, ಜ್ಯೂಸು, ಸೂಪು ಯಾವ್ದು ಇಷ್ಟನೋ ಅದನ್ನು ತಗೋಬೋದು. ಇನ್ನು ಊಟದಲ್ಲಿ ನಾನು ಹೇಳಿದಾಗೆ ಪ್ರೋಟೀನ್ ಅಂಶ ಜಾಸ್ತಿ ತಗೋಬೇಕು. ಫೈಬರ್ ಜಾಸ್ತಿ ಯಾಕೆ ತಗೋಬೇಕು ಅಂದರೆ ಮಲಬದ್ಧತೆ ಅನ್ನೋದು ತುಂಬ ಜನರಿಗೆ ಕಾಡುತ್ತೆ ಡೆಲಿವರಿ ಆದಮೇಲೆ. ಒಬ್ಬ ಮಹಿಳೆ ತುಂಬ ರೆಸ್ಟ್ನಲ್ಲೇ ಇರ್ತಾರೆ, ಅದು ಅಂದರೆ ಓಡಾಡಬೇಕು ಆ್ಯಕ್ಚುಲಿ, ಬಟ್ ಕೆಲವರು ಸ್ವಲ್ಪ ಸುಸ್ತಾಗೋದ್ರಿಂದ ಮ ರೆಸ್ಟ್ ಮಾಡೋದು ಜಾಸ್ತಿ. ಹಾಗಾಗಿ ಈ ಬವಲ್ ಮೊಟಿಲಿಟಿ ಅನ್ನೋದು ಸ್ವಲ್ಪ ಕಡಿಮೆ ಇರುತ್ತೆ ಡೆಲಿವರಿ ಆದ ನಂತರ, ಅದರಿಂದ ಮಲಬದ್ಧತೆ ಅನ್ನೋದು ಕಾಡುತ್ತೆ.
ಫಸ್ಟ್ ಆಫ್ ಆಲ್ ಕೆಲವರಿಗೆ ಉಪ್ಪು ಖಾರ ಕಡಿಮೆ ಕೊಡೋದ್ರಿಂದ ಬಾಣಂತಿಯರು ತಿನ್ನೋದನ್ನೇ ಕಡಿಮೆ ಮಾಡಿಬಿಟ್ಟಿರ್ತಾರೆ. ತಿನ್ನೋದು ಕಡಿಮೆ, ನೀರು ಕಡಿಮೆ, ಓಡಾಟ ಕಡಿಮೆ, ಹಾಗಾಗಿ ಮಲಬದ್ಧತೆ ಅನ್ನೋದು ಕಾಡುತ್ತೆ ಅವರಿಗೆ. ಸೊ ಫೈಬರ್ ಕಂಟೆಂಟ್, ಸೊಪ್ಪು, ತರಕಾರಿ, ಹಣ್ಣು ಇದೆಲ್ಲನೂ ನಾರ್ಮಲ್ ಪ್ರಮಾಣದಲ್ಲಿ ನೀವು ತಗೋಬೇಕಾಗುತ್ತೆ. ಆವಾಗ ಈ ಮಲಬದ್ಧತೆ ಅನ್ನೋದು ಅಷ್ಟು ಕಾಡೋದಿಲ್ಲ. ಇನ್ನು ಪೂರ್ತಿ ರೆಸ್ಟ್ ಅಂತ ನಾವು ಡೆಲಿವರಿ ಆದಮೇಲೆ ಹೇಳೋದೇ ಇಲ್ಲ. ಇನ್ಫ್ಯಾಕ್ಟ್ ನಾವು ಸಿಸೇರಿಯನ್ ಮಾಡಿದವ್ರಿಗೂ ಅವತ್ತಿನ ದಿವಸನೇ ಸಂಜೆ ನಾವು ಓಡಾಡಿಸ್ತೀವಿ ವಾರ್ಡಲ್ಲಿ. ಯಾಕೆ ಓಡಾಟ ಅಂದರೆ, ಓಡಾಡಿದಾಗ ನಿಮ್ಮ ಬವಲ್ ಮೂವ್ಮೆಂಟ್ ಚೆನ್ನಾಗಾಗುತ್ತೆ, ಇಂಟೆಸ್ಟೈನ್ ಕರಳು ಮೂವ್ಮೆಂಟ್ ಚೆನ್ನಾಗಾಗಿ ಈ ಮಲಬದ್ಧತೆ ಅನ್ನೋದು ಕಡಿಮೆ ಆಗುತ್ತೆ, ಮೋಷನ್ ಸಲೀಸಾಗಿ ಪಾಸ್ ಮಾಡೋಕ್ಕಾಗುತ್ತೆ, ಒಂದದ ಸಮಸ್ಯೆಗಳಿರಲ್ಲ. ಹಾಗಾಗಿ ರಿಕವರಿ ಅಥವಾ ಚೇತರಿಕೆನೂ ಬೇಗ ಆಗುತ್ತೆ. ಇನ್ನು ಸಪ್ಲಿಮೆಂಟ್ಸ್ ಅಂತ ಬಂದಾಗ ಐರನ್ ಮತ್ತು ಕ್ಯಾಲ್ಶಿಯಂ ಸಪ್ಲಿಮೆಂಟ್ನ ನಾವು ಸಜೆಸ್ಟ್ ಮಾಡ್ತೀವಿ. Iron tablet at least delivery ಆಗಿ ಒಂದು ತಿಂಗಳಿಗಾದರೂ ತಗೊಳ್ಳಿ, ಕ್ಯಾಲ್ಶಿಯಂ ಮಾತ್ರ ಮೂರರಿಂದ ಆರು ತಿಂಗಳವರೆಗೂ ತಗೊಳ್ಳಿ ಅಂತ ಹೇಳ್ತೀವಿ. ಇವಾಗ ನಿಮ್ಮ ಮೂಳೆಗಳೆಲ್ಲ ಸ್ವಲ್ಪ ಸವಿಯೋದು ಕಡಿಮೆ ಆಗಲಿ ಅಂದ್ಬಿಟ್ಟು ನಾವು ಕ್ಯಾಲ್ಶಿಯಂ ರಿಪ್ಲೇಸ್ಮೆಂಟ್ನ ಹೇಳ್ತೀವಿ. ಇದಲ್ಲದ ಹಾಗೆ ನೀವು ನಿಮ್ಮ ಆಹಾರದಲ್ಲಿ ಕೂಡ ಐರನ್ ರಿಚ್ ಇರುವಂಥ ಪದಾರ್ಥಗಳನ್ನ, ಈ ಖರ್ಜೂರ ಅಂತೀವಿ, ಬಾದಾಮಿ, ಬೆಲ್ಲ, ಹಾಗೆ ಪಾಲಕ್ ಸೊಪ್ಪು, ಈ ರೀತಿಯಾದ ಸೊಪ್ಪುಗಳನ್ನ ತಗೊಳ್ಳೋದ್ರಿಂದ ನೀವು ಐರನ್ ಪ್ರಮಾಣನ ನ್ಯಾಚುರಲಿ ಕೂಡ ಹೆಚ್ಚಿಸ್ಕೋಬೋದು. ಕ್ಯಾಲ್ಶಿಯಂ ರಿಚ್ ಫುಡ್ಸ್ ಅಂತ ಬಂದಾಗ ಹಾಲು ಮತ್ತು ಹಾಲಿನ ಉತ್ಪನ್ನಗಳು, ಮತ್ತು ರಾಗಿ, ಈ ರೀತಿಯಾದ ಪದಾರ್ಥಗಳನ್ನ ತಗೊಳ್ಳೋದ್ರಿಂದ ಕ್ಯಾಲ್ಶಿಯಂ ಕೂಡ ನಿಮಗೆ ಚೆನ್ನಾಗಿ ಸಿಗುತ್ತೆ.